ಇತ್ತೀಚಿನ ದಿನಮಾನಗಳಲ್ಲಿ ಪ್ರೀತಿ ಮಾಡಿ ಮದುವೆ ಆದರೂ ಕೂಡ ಡಿವೋರ್ಸ್ ಅಂತಕ್ಕೆ ಬಂದಿದೆ, ಡಿವೋರ್ಸ್ ಆಗಿದಾವೆ ಕೂಡ.
That's what. ಹಾಂ,
ಸೊ ಹಂಗಾಗಿ ನನ್ಗೆ ಏನು ಪ್ರೀತಿ ಅಂತಂದ್ರೆ ಏನು, ಅದನ್ನೇ ಉಳಿಸ್ಕೊಳ್ಳೋದು ಹೇಗೆ ಅಂತ.
ಇಲ್ಲ ಸರ್, ಅದು ಸರ್ ಇಲ್ಲ, ಆ ವಿಷಯಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದು ಪ್ಯೂರ್ಲಿ ಇಂಡಿವಿಜುವಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಎಲ್ಲೋ ಒಂದ್ ಕಡೆ ಸೇಯಿಂಗ್ ಇದೆ, ಜೊತೆಗಿರೋದ್ಕಿಂತ ದೂರ ಇರೋದು ಈಸಿ, ಜೊತೆಗಿರೋದು ಕಷ್ಟ.
ಹ್ಮ್ ಹ್ಮ್
ಯಾಕಂದ್ರೆ understanding the differences is understanding ಅಲ್ವಾ?
ಹ್ಮ್ ಹ್ಮ್
ಆ ವ್ಯತ್ಯಾಸಗಳನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಯಾವಾಗಲೂ ನಾನು ಸರಿ ನೀನ್ ಸರಿ ಅಂತಂದಾಗ ಇಬ್ಬರ ಮಧ್ಯೆ ಒಂದು ಕ್ಲಾಶಸ್ ಆಗ್ಲೇಬಹುದು. ಬಟ್ ಆದ್ರೆ I think ಒಂದು ಮೆಚುರಿಟಿ ಇದ್ರೆ, ಅಂದ್ರೆ ಒಂದು ಜೀವನನ ನೋಡೋ ಒಂದು ರೀತಿ ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಇವಾಗ ಎಕ್ಸಾಂಪಲ್, ಯಾರ್ದೋ ಮನೆ, ನಾನು ಇದನ್ನ ಯಾವಾಗಲೂ ಹೇಳ್ತಿರ್ತೀನಿ, ಯಾರ್ದಾರ ಮನೆಗೆ ಹೋದ್ರೆ ನಾವು ಚಪ್ಪಲಲ್ಲಿ ಬಿಡ್ತೀವಿ ಅಂತ ನೋಡ್ತೀವಿ. ಆ ಸೂಕ್ಷ್ಮತೆಗಳು, ಜೀವನದ ಸೂಕ್ಷ್ಮತೆಗಳಾಗಿರ್ಬೋದು, ಆಮೇಲೆ ದೊಡ್ಡವ್ರನ್ನ ಗೌರವಿಸುವಂತ ಆಗಿರ್ಬೋದು.
ಎಸ್ ಹ್ಮ್
ಸೊ ರೆಸ್ಪೆಕ್ಟ್ ಕೂಡ ಬಹಳ ಮ್ಯಾಟರ್ ಆಗುತ್ತೆ ಪ್ರೀತಿಯಲ್ಲಿ. ಸೊ ಇವೆಲ್ಲ ಏನು ತಿಳ್ಕೊಳ್ದೆ ಪ್ರೀತಿ ಮಾಡಿದಾಗ ನಾವು ಟೇಕನ್ ಅಸ್ ಗ್ರಾಂಟೆಡ್ ಆಗುತ್ತೆ, ರೆಸ್ಪೆಕ್ಟ್ ಮಾಡಲ್ಲ, ಏನೇನೋ ಮಾತಾಡ್ತೀವಿ, ಇಬ್ರಿಗೂ ಹರ್ಟ್ ಆಗುತ್ತೆ, ಮೇ ಬಿ ಆ ವೇವ್ ಲೆಂತ್ ಮ್ಯಾಚ್ ಆಗಲ್ಲ. So I think wavelength match ಆಗೋಕ್ಕೆ ಇವಾಗ ನಾವಿಬ್ರು ಸ್ನೇಹಿತರಾದ್ರೆ ನೀವು ಕಮ್ಮಿ ಮಾತಾಡ್ಬೋದು, ನಾನು ಜಾಸ್ತಿ ಮಾತಾಡ್ಬೋದು. ಬಟ್ ನೀವು ಕಮ್ಮಿ ಮಾತಾಡ್ತೀರನ್ನ ಅರ್ಥ ಮಾಡ್ಕೊಂಡು ಸ್ನೇಹನ ಉಳಿಸ್ಕೊಂಡಿರ್ತೀವಿ ಗೊತ್ತಾ, ಅದೇ ಬೇರೆ.
ಎಸ್
ಸೊ I think ನಾವು ಅರ್ಥನೂ ಮಾಡ್ಕೋಬೇಕಾಗತ್ತೆ, ರೆಸ್ಪೆಕ್ಟು ಮಾಡ್ಬೇಕಾಗತ್ತೆ. ಸಾಕಷ್ಟು ವಿಷಯ ಇದ್ರೊಳಗಡೆ ಅಡಗಿದೆ. It's just not one thing like okay ಏನೋ ಆಯ್ತು ಡಿವೋರ್ಸ್ ಆದ್ರು, ಏ ಇವ್ರು ಎಷ್ಟು ಚೆನ್ನಾಗಿದ್ರು ಇದಕ್ಕಿಂತ ಒಳಗಡೆ ಅವ್ರಿಗೆ ಏನಾಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
hmm hmm
ಬಟ್ ಆದ್ರೆ ನಮ್ಮ ಸಿನಿಮಾಲ್ ಏನಂದ್ರೆ, ಓಕೆ ಇದು ನೆಗೆಟಿವ್ ಅನ್ಸುತ್ತೆ, ಓಕೆ ಡಿವೋರ್ಸ್ ಅಥವಾ ಏನೋ ಒಂದು ವಿಷಯಗಳು, ಪ್ರೀತಿ ಮಾಡಿದ್ರೆ ಗುರು ಉಳಿಸ್ಕೋ, ಯಾವುದೇ ಕಾರಣಕ್ಕೂ ಬಿಡ್ಬೇಡ, ಯಾವುದೇ ಕಾರಣ ಏನೇ ಆದ್ರೂ ಬಿಡ್ಬೇಡ ಅನ್ನೋ ಒಂದು ವಿಚಾರ ಹೇಳಿದೀವಿ.
ಹ್ಮ್
ಸೊ ಆ ಥರದೊಂದು ವೆರಿ ಪಾಸಿಟಿವ್ ಫೀಲ್ ಕೊಡ್ತಿರುವಂಥ ನಮ್ಮ ಸಿನಿಮಾ ಇದೆ.
ಹ್ಮ್ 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 ಅಂದರೆ ಎರಡು ಹೃದಯಗಳು ಒಂದೇ ಥರ ಇರಬೇಕು ಅಂತ.
ಒಂದೇ ಥರ. ಹಾಗೆ ನನ್ಗನ್ಸಂಗೆ ಇದ್ರಲ್ಲಿ ತುಂಬ ಸ್ಯಾಕ್ರಿಫೈಸಸ್ ಇದೆ. ಇವಾಗ it's just not me, okay individual ನಾನು ಬದುಕ್ತಾ ಇದ್ದೀನಿ ಅಂದ್ರೆ it's like ನಾನು ಕಾಫಿ ಇಷ್ಟ, ನಾನು ಕಾಫಿ ಕುಡಿತೀನಿ. ಅದೇ ನಾನು ಎಕ್ಸಾಂಪಲ್ ನನ್ನ ಪಾರ್ಟ್ನರ್ ಜೊತೆ ಹೋದಾಗ ಇಬ್ರು ಹೋಗಿರ್ತೀವಿ. ಇವಾಗ ಅವಳು ಟೀ ಇಷ್ಟ ಇರುತ್ತೆ, ನಂಗೆ ಕಾಫಿ ಇಷ್ಟ ಇರುತ್ತೆ. ಸೊ ನಾವು ಏನು ಮಾಡಬೇಕು, ಅವಳು ಅರ್ಥ ಮಾಡ್ಕೊಳ್ಳೋರಾದ್ರೆ ನಾನು ಕಾಫಿ ತೊಗೊಂಡು ಅವಳು ಟೀ ತೊಗೋಬೋದು, ಇಲ್ಲ ನಾನು ಟೀನೇ ತೊಗೋಬೇಕು ಅಥವಾ ಟೀನೇ ತೊಗೋಬೇಕು ನೀನು ಅಂತ ಹೇಳಿದಾಗ I think sometimes sacrifice ಮಾಡಬೇಕಾಗತ್ತೆ, ಅಥವಾ ಟೀ ಇಷ್ಟ ಆದರೆ ಟೀ ಕುಡಿದೇ ಇರಬೇಕಾಗತ್ತೆ.
ಹ್ಮ್ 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 ಹ್ಮ್
I think some sacrifices for your loved ones it is fine. ದಿನ ಕಾಫಿ ಕುಡಿತೀವಿ, ಆದ್ರೆ ಒಂದಿನ ಕಾಫಿ ಬಿಡೋದ್ರಲ್ಲಿ ಏನೇ ತಪ್ಪಿದೆ. ಸೊ I think ಇದ್ರ ಜೊತೆ ಪ್ರೀತಿ ಮಧ್ಯದಲ್ಲಿ ರೆಸ್ಪೆಕ್ಟ್ ಇರಬೇಕು, ಜೊತೆ ಸ್ಯಾಕ್ರಿಫೈಸಸ್ ಇರಬೇಕು.
correct.
It's just not like ಇವಾಗ ನಮ್ಮ ತಂದೆ ತಾಯಿ ನೋಡಿದ್ರೆ ನಮ್ಗೆ ಅನ್ಸುತ್ತೆ ಗುರು ಅವ್ರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. It's not only for us. ನಮ್ಮ ತಾಯಿನೇ ಆಗಿರ್ಬೋದು, ನಮ್ಮ ತಂದೆ ಬೆಳಗ್ಗೆ 4 ಗಂಟೆಗೆ ಕೆಲ್ಸಕ್ಕೆ ಹೋಗಿ ರಾತ್ರಿ 10 ಗಂಟೆಗೆ ಬರೋರು, ಆ ಥರ ಡಬಲ್ ಶಿಫ್ಟ್ ಎಲ್ಲ ಮಾಡೋರು because for the family.
ಹ್ಮ್ ಹ್ಮ್.
ಅದನ್ನ ಅರ್ಥ ಮಾಡ್ಕೊಂಡು ಮನೇಲಿ ಮನೆ ನಡೆಸ್ತಾ ಇದ್ರು ನಮ್ಮ ತಾಯಿ. ಇಲ್ಲ ನಾನು ಇಲ್ಲೇ ಇರ್ಬೇಕು, ನೀನು ಎಲ್ಲೂ ಹೋಗ್ಬಾರ್ದು, ನಂಗೆ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು, ನಾನು ಸಿನಿಮಾ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ತಾಯಿನೂ ಆ ಥರದ್ದು ಹೇರಿಕೆ ಮಾಡಿದಾಗ ಇವಾಗ ವ್ಯತ್ಯಾಸಗಳು ಬಂದಿರೋದು. ಅವಾಗ ನಮ್ಮ ತಂದೆಗೂ ಬೇಜಾರಾಗಿರೋದು. ನಮ್ಮ ತಂದೆ ಮಾಡ್ತಿರೋಂಥ ಒಂದು ಕೆಲಸನ ಅವರು ಅರ್ಥ ಮಾಡ್ಕೊಂಡು, ನಮ್ಮ ತಾಯಿ ಮಾಡ್ತಿರೋಂಥ ಸ್ಯಾಕ್ರಿಫೈಸಸ್ ನಮ್ಮ ತಂದೆ ಅರ್ಥ ಮಾಡ್ಕೊಂಡಾಗ I think ಅದು ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. So I think best examples ಅಂದರೆ ನಮ್ಮ ತಂದೆ ತಾಯಿನೇ. ಯಾಕಂದ್ರೆ ಇವಾಗ ನಾವೇ ನೋಡಿದೀವಿ, ಅವ್ರು 25 ವರ್ಷ 30 ವರ್ಷದ ಒಂದು ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ನಮಗೆ ಅಷ್ಟು ವಯಸ್ಸಾಗಿರಲ್ಲ, ಅವ್ರಿಗಷ್ಟು ಮದುವೆ ಆಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. I think they are the best examples. ಈ ಥರ ಡಿವೋರ್ಸ್ ಅಂತ ವಿಷಯಗಳು ಬಂದಾಗ ಅಥವಾ ವ್ಯತ್ಯಾಸಗಳು ಅಥವಾ ಬೇಜಾರು ಅಂತ ವಿಷಯಗಳು ಬಂದಾಗ I think we have to take them as examples ಅಂತ ನನಗೆ.